ನಡೀರಿ. ಹಾಂ, ತಿರ್ಗ್ಸ್ಕೊಂಬರ್ರಿ, ಹಂಗೆ ಬರ್ರಿ. ಇಲ್ಲ, ಆ ಕಡೆ ಬಂದರೆ ಬರ್ತದೆ. ಹಾಂ, ಇಲ್ಲಿ ನಿಲ್ಸಿ ಬನ್ನಿ ಒಂದು ನಿಮಿಷ. ಹಾಂ.
ಕಡಿ ಜೋರಾಗಿ ಬರಲಿ.
ನಡ್ರಿ ನಡ್ರಿ. ರತ್ನಮ್ಮರೇ ಆರಾಮಿದ್ದೀರಾ?
ಆರಾಮಾಗಿದ್ದೀವಿ ಸರ್, ಆರಾಮಾಗಿದ್ದೀವಿ.
ಹಾಂ, ಒಳ್ಳೆ ದೊಡ್ಡ ದೊಡ್ಡ ಹೋರಿಗಳು ಕಟ್ಟಿದ್ದೀರಾ.
ಹ್ಞೂ, ಕೊಟ್ಟಿದ್ದೀವಿ ಸರ್, ಏನೋ ನಿಮ್ಮಂಥವ್ರ ಆಶೀರ್ವಾದ.
ಹಾಂ, ನಿಮ್ಮ ಹಳ್ಳಿಕಾರ್ ಪರಂಪರೆ ನೋಡಲಿಕ್ಕೆ ಖುಷಿಯಾಗುತ್ತೆ.
ಹೌದು ಸರ್, ಹೌದು
ಹಾಂ, ಹಳ್ಳಿಕಾರ್ ಪರಂಪರೆ ಉಳಿಸಬೇಕು ಅಂತ ಇಬ್ಬರು ದ ಗಂಡ ಹೆಂಡತಿ ಇಬ್ಬರು ಪಣ ತೊಟ್ಟಿದ್ದೀರಾ.
ಹೌದು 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 ಸರ್.
ಹಾಂ, ಹೌದೌದು, ಭಾಳ ಖುಷಿಯಾಗುತ್ತೆ ನಿಮ್ಮ ಹಟ್ಟಿ ಒಂದು ನೋಡಲಿಕ್ಕೆ. ಹಾಂ, ಇದೆಷ್ಟರಲ್ಲಿ ಇದೆಯಮ್ಮ ಈಗ?
ಎರಡಲ್ಲೂ ಸರ್.
ಹೊಸದು ಮ ಲಾಸ್ಟ್ ಟೈಮ್ ಒಂದು ಬೇರೆ ಇತ್ತದು, ಕೊಟ್ಬಿಟ್ರಾವು?
ಬೇರೆ ಇದ್ದು ಅವೆಲ್ಲ ಕೊಟ್ಬಿಟ್ಟು ಸರ್.
ಹೌದಾ, ಎರಡಲ್ಲು ಏ ಭಾರಿ ಇದೆ,
ಹ್ಞೂ, ಎರಡು ನಾ ಆರಲ್ಲಿ ನಾಲ್ಕಲ್ಲು ಆರಲ್ಲಿ ಬರುವಾಗ ಇನ್ನೂ ಇಷ್ಟು ಹೋರಿ ಬೆಳೀತದೆ.
ಚೆನ್ನಾಗಿದೆ. ಹೌದೌದು, ಎರಡಲ್ಲಿಗೆ ಎಷ್ಟಿದೆ ಅಂದರೆ ಇನ್ನೊಂದು ವರ್ಷ ಹೋದರೆ ಹೆಂಗಾಗುತ್ತೆ ಇದು,
ಹ್ಞೂ, ಹೌದು.
ಹಾಂ,
ಭಾರಿ ಓರೆ ಆಗುತ್ತೆ. ಹಾಂ, ಕ್ರಾಸಿಂಗ್ ಇದ್ರಲ್ಲಿ ಮಾಡ್ತಾಯಿದ್ದೀರಾ ಈಗ?
ಹಾಂ ಹ್ಞೂ, ಮಾಡ್ತಾಯಿದ್ದೀವಿ ಸರ್, ತಂದಾಗಿಂದನೂ
ಕ್ರಾಸಿಂಗ್ ಮಾಡ್ತಾಯಿದ್ದೀರಾ? ಅದೇ
ಬೈಕ್ ಹಂಗೆ ಕರ್ಕೊಂಡೋಗಿ.
ಮಾಡ್ತಾಯಿದ್ದೀವಿ.
ಅದೆಷ್ಟಲ್ಲು?
ಅದು ಎರಡಲ್ಲಿ ಸರ್, ಎರಡರಲ್ಲಿ ಮಾಡ್ತಾಯಿದ್ದೀವಿ.
ಹಾಂ, ಎರಡರಲ್ಲೂ ಮಾಡ್ತಾಯಿದ್ದೀರಾ? ಹಾಂ ಹಾಂ ಹಾಂ, ಖುಷಿ ಇದೆ, ಭಾಳ ಒಳ್ಳೆ ತಳಿ ಇದೆ, ಒಳ್ಳೆ ಜಾತಿ ಚೆನ್ನಾಗಿದೆ ನೋಡಲಿಕ್ಕೆ.
ಹ್ಞೂ ಹ್ಞೂ.
ಹಾಂ, ಭದ್ರಣ್ಣವ್ರೆ ಆರಾಮಿದ್ದೀರಾ?
ಆರಾಮ್ ಸರ್.
ಹಾಂ, ಲಾಸ್ಟ್ ಟೈಮ್ ಜಾತ್ರೆಯಲ್ಲಿ ಸಿಕ್ಕಿದ್ವಿ, ಮತ್ತು ನಿಮ್ಮ ಮನೆ ಹತ್ರನೇ ಒಂದ್ಸರಿ ಬಂದಿದ್ವಲ್ಲ?
ಹಾಂ ಹಾಂ, ಮಾಗಡಿ ಜಾತ್ರೆಯಲ್ಲಿ ಮಾಡಿದ್ರ? ಹಾಂ, ಮನೆ ಹತ್ರ ಒಂದು ಸಾರಿ ಬಂದಿದ್ರ. ಅವು ಎಲ್ಲ ಹಳೇವು.
ಹೌದೌದು, ಕೊಟ್ಬಿಟ್ರವು?
ಹಾಂ, ಅವೆಲ್ಲ ಕೊಟ್ಬಿಡ ಸರ್.
ಏನು ಹೆಸರಿಟ್ಟಿದ್ದೀರಿ ಇದಕ್ಕೆ?
ಇದಕ್ಕೆ ಸೂರ್ಯ ಅಂತ ಹೆಸ್ರಿಕ ಸರ್ ಇದು.
ಸೂರ್ಯ.
ಹಾಂ
ಹಾಂ ಹಾಂ ಹಾಂ, ಚೆನ್ನಾದ, ಒಳ್ಳೆ ತಳಿ ಆಯ್ಕೆ ಮಾಡ್ತೀರಾ ನೀವು?
ಸರ್, ಒಳ್ಳೆ ತಳಿ ಅಂದರೆ ಈಗ ನಾವು ನಮ್ಮ ಥರ ಯಾರೂ ತರೋಕ್ಕಾಗಲ್ಲ.
ಹಾಂ ಹಾಂ
ಸುಮ್ಮನೆ ಜನ ಮಾತಾಡ್ಬೋದು, ಎದ್ರಿಗೆ ಸಿಕ್ಕಿದ್ದೆಲ್ಲ ಹಿಡ್ಕೊಬರ್ತಾರೆ.
ಹಾಂ,
ಇದು ಇಲ್ಲಿ ಬಂದಿರೋದು ನಮಗೆ ಒಂದು ಇನ್ನೂರೈವತ್ತು ಕಿಲೋಮೀಟ್ರಿಂದ ಇಲ್ಲಿ ತಂದಿರೋದು ನಾನೀಗ.
ಹೌದಾ?
ಹಾಂ, ತಮಿಳ್ನಾಡಿಂದ ಆಚೆ ಧರ್ಮಪುರಿ.
ಓಕೆ, ಹೌದೌದು.
ಹಾಂ, ಅಲ್ಲಿಂದ ಬಾಡಿಗೆನೇ ಹತ್ತು ಸಾವಿರ ಕೊಟ್ಟಿದ್ದೀವಿ ಸರ್ ಇದನ್ನ ಹಾಕೋಬರಕ್ಕೆ.
ಹಾಂ, ದೂರ ಇದೆಯಲ್ವಾ, ಆಗುತ್ತೆ.
ಹಾಂ
ಚೆನ್ನಾಗಿದೆ
ಹಾಂ, ಹೆಂಗೆ ಇವಾಗ ನಿಮ್ಮ ಮನ್ಸಿಗೆ ಸರು ತಳಿ?
ಅಲ್ಲ, ಒಳ್ಳೆ ಗತ್ತಿದೆ.
ಹಾಂ, ಪ್ಯೂವರ್ ಪ್ಯೂವರ್ hallikar ತಳಿ ಇದು.
ಹಾಂ ಹಾಂ, ತಳಿ ಚೆನ್ನಾಗಿದೆ, ತಳಿ ಬಗ್ಗೆ ಎರಡು ಮಾತಿಲ್ಲ ಬಿಡಿ, ಅದೇನಿದ್ದೀನಿ.
ಹಾಂ, ಇವಾಗ ಇಲ್ಲಿ ನಮ್ಮ ಸುತ್ತಲೇ ಮೂವತ್ತು ನಲ್ವತ್ತು ಊರಲ್ಲಿ ಯಾವೂ ಇಲ್ಲ ಈ ಥರದ್ದು ಹೋರಿ.
ಹಾಂ, ಹೌದೌದು, ಚೆನ್ನಾಗಿದೆ.
ಎಲ್ಲಿ ಜಾತ್ರೆಗೆ ಯಾವುದೂ ಬರಲಿಲ್ಲ ನೀವು ಈ ಸರಿ?
ಸರ್ ನಾವು ಎಲ್ಲೂ ಬರಲ್ಲ ಸರ್.
ಹಾಂ ಹಾಂ
ಮಾಗಡಿಲಿ ಒಂದು ಹೆಸ್ರು ಮಾಡಬೇಕು, ನಮ್ಮೋರಿ ಮಾರಬೇಕು ಅಂದ್ರೆ ಮನೆ ತಕ್ಕ ಬರ್ತಾರೆ.
ಹಾಂ ಅದೇ.
ಹೋದ್ ಸಾರಿ ಮಾಗಡಿಲಿ ಮೂರು ಓರಿ ಇದ್ದು, ಅಲ್ಲಿಂದ ಬಂದು ಒಂದು ತಿಂಗಳಿಗೆ ಎಲ್ಲ ಮೂರು ಮಾರ್ಬೇಕು.
ಹಾಂ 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 ಹಾಂ
ಹಂಗೆ ನಾವು ಇದನ್ನ ಎರಡು ವರ್ಷ ಕೊಡಲ್ಲ, ಮಡಿಕಬೇಕು ಅಂತ ಬಾ ಇಷ್ಟಪಟ್ಟಿದ್ದೀವಿ.
ಹಾಂ ಈ ಮಾಗಡಿ ಜಾತ್ರೆ ಬರ್ತೀರಾ ಈಗ?
ಮಾಗಡಿಗೆ ಮೆರವಣಿಗೆ ಬರ್ತದೆ ಸರ್ ಇದು.
ಹೌದಾ?
ಹಾಂ
ನಾವು ಇದು ಕೊಡಲ್ಲ.
ಅದೇ ಅದೇ. ಹಾಂ. ಸೊ ನಿಮ್ಮಂಥ ತಳಿಗಾರರೆಲ್ಲ ಸೇರಿಸಿ ಒಂದು ಡೈರೆಕ್ಟ್ರಿ ಮಾಡಿದ್ದೀವಿ.
ಹಾಂ ಆಯಿತು ಸರು.
ನಿಮ್ಮದು ಎಲ್ಲ ಫೋಟೋ, ನಿಮ್ಮದು ಬಗ್ಗೆ ಆರ್ಟಿಕಲ್ ಎಲ್ಲ ಇದೆ.
ಹಾಂ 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 ಇರಲಿ ಸರ್.
ನಿಮ್ಮ ತಳಿಗಾರ ಹಳ್ಳಿಕಾರ ಪರಂಪರೆ ಏನು ಅಂತ ಬಿಟ್ಟು ಬುಕ್ ಮಾಡಿದ್ದೀವಿ ಇಬ್ರಿಗೂ. ನಿಮ್ಮದೆಲ್ಲ ಅದರಲ್ಲಿದೆ ನೋಡಿ. ಶ್ರೀಮತಿ ರತ್ನಮ್ಮ ಭದ್ರಯ್ಯ ಅಂತ ಆರ್ಟಿಕಲ್ ಇದೆ.
ಹಾಂ ಆಯಿತು ಸರ್.
ಸೊ ನಿಮ್ಮ ನಿಮ್ಮ ಹಳ್ಳಿಕಾರ ಪರಂಪರೆ ತೋರಿಸ್ಬೇಕು ಜನರಿಗೆ.
ಹೌದೌದೌದು. ಹಾಂ
ಹಾಂ, ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾವು ಬುಕ್ ಮಾಡಿದ್ದೀವಿ ನಿಮ್ಮಂಥವ್ರಿಗೆ.
ಹಾಂ ಆಯಿತು ಸರ್.
ಹಾಂ,
ನಿಮ್ಮಂಥವ್ರಿಂದ ಅಲ್ವಾ ನಮಗೂ ಹೆಸರು.
ಅಲ್ಲ, ನೀವು ಹೆಸರು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹಾಂ ಹೌದೌದು.
ಅದಕ್ಕೋಸ್ಕರ ನಮ್ಮ ಚಾನಲ್ ಉದ್ದೇಶನೇ ನಮ್ಮ ಹಳ್ಳಿಕಾರ ಪರಂಪರೆ ಯಾರ್ಯಾರು ಉಳಿಸಿದಾರೋ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ.
ಹಾಂ ಹೌದೌದು.
ಸೊ ಖುಷಿಯಾಗುತ್ತೆ ನಿಮ್ಮನ್ನು ಇದೆಲ್ಲ ನೋಡಿದ್ರೆ.
ಹಾಂ ನಿಮ್ಮ ಮನ್ಸಿಗೆ ಹೆಂಗೆ ಸರ್ ಓರಿದು?
ಹಾಂ, ಏ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ
ಹಾಂ, ಮಡ್ಚಿಬಿಡಿ ಅದು, ಮಡ್ಚಿಟ್ಕೊಬಿಡಿ. ಹಾಂ, ಚೆನ್ನಾಗಿದೆ.
ಹಾಂ
ಹಾಂ, ಭಾಳ ಚೆನ್ನಾಗಿದೆ. ಏನು ಹೇಳ್ತೀರಾ? ಏನಾದ್ರು ಕೇಳಿದ್ರೆ ಕೊಡಲ್ಲ ಬಟ್.
ಕೊಡಲ್ಲ ಸರ್, ಕೊಡಲ್ಲ.
ಹಾಂ ಹಾಂ,
ನಮಗೆ ಎರಡೂವರೆ ಲಕ್ಷ ಬಿದ್ದದ ಈಗಿದು.
ಹೌದಾ?
ಹಾಂ ಹಾಂ
ಓಹೋ ಹೋ. ಹಾಂ,
ಓರಿ ಅಂತೂ ಕೊಡಲ್ಲ ಸರ್ ಯಾರು ಬಂದರು ಇದನ್ನು.
ಅದೇ ಅದೇ.
ಹ್ಞೂ ಎರಡಲ್ಲೂ ಸರು.
ಹಾಂ, ಅದೇ ಎರಡಲ್ಲ ಒಂದು ಹೇಳಿದ್ರು ರತ್ನಮ್ಮರು.
ಹಾಂ ನೋಡಿ
ಭಾಳ ಇನ್ನೂ ಇನ್ನೂ ಭಾರಿ ಆಗುತ್ತೆ ಇದು.
ಇಲ್ಲಿ ನೋಡಿ, ಈಗ ಬಿದ್ದಿರೋದು ಇಲ್ಲಿ ನೋಡಿ, ಇನ್ನೂ ಅಲ್ಲಿ ತಿರುಗಿಲ್ಲ.
ಅದೇ. ಹಾಂ, ಇದು ನಿಮ್ಮಲ್ಲಿ ಬಂದ ಕ್ರಾಸಿಂಗ್ ಮಾಡಿದ್ರಾ?
ಹಾಂ ನಮ್ಮ ನಮ್ಮ ಹತ್ರಕ್ಕೆ ಬಂದಮೇಲೆ ಕ್ರಾಸಿಂಗು ಇದೆಲ್ಲ ಮಾಡಿಸಿದ್ದು ನಾವೇನೆ, ಅವ್ರ ಕೈಲಿ ಇರಲಿಲ್ಲ ಇದು
ಮುಂಚೆ ಇರಲಿಲ್ಲ. ಎಷ್ಟು ಮಾಡಿದ್ರಿ? ಆಗಲೇ ಎಷ್ಟು ಮಾಡಿದ್ದೀರಾ? ಎಷ್ಟು?
ಸರ್. ಇವಾಗ ಒಂದು ನೂರು ಆಗದ ಸರ್ ಇದಕ್ಕೆ, ಆಗದ ಆಗದೆ.
ಒಂದು ನೂರು ಮಾಡಿದ್ದೀರಾ? ಅದೇ. ಹಾಂ,
ಹ್ಞೂ
ಖುಷಿ ಆಗುತ್ತೆ ಭದ್ರಣ್ಣರೇ.
ಹಾಂ ಹಾಂ
ಹಾಂ, ಭಾಳ ಚೆನ್ನಾಗಿದೆ. ಇದಕ್ಕೆ ಇದಕ್ಕೆ ಬರ್ತೀರಲ್ವಾ ಮಾಗಡಿ ಜಾತ್ರೆಗೆ?
ಹಾಂ ಮಾಗಡಿಗೆ ಬರ್ತೀವಿ ಸರ್, ಮಾಗಡಿ ಜಾತ್ರೆಗೆ ಬರ್ತದೆ.
ಹಬ್ಬ ಆದ ಬೆಳಿಗ್ಗೆ ಬರ್ತೀರಾ?
ಹಬ್ಬ ಆದ ವೇಳೆಗೆ ಸೋಮವಾರ ಸೋಮವಾರ ಮೆರವಣಿಗೆ ಇಟ್ಕೊಂಡಿರೋದು.
ಹಾಂ
ಈ ಸಾರಿ ಹೊಸ್ತಡ್ಕೋ ಮಂಗಳವಾರಕ್ಕೆ ಬಿದ್ದದಲ್ಲ, ಸೋಮವಾರ ಬರ್ತೀವಿ ಸರ್ ನಾವು.
ಹಾಂ, ಅಲ್ಲ ಯಾವತ್ತು ಬರ್ತಾರೆ ಕರೆಕ್ಟಾಗಿ ಹೇಳಿದ್ರೆ ನಮ್ಮ ವೀಕ್ಷಕರು ಹೇಳೋದು. ಹಾಂ
ಸೋಮವಾರನೇ ಎಲ್ಲ ವಾದ್ಯ ಸೆಟ್ಟೆಲ್ಲ ಹೋಗ್ತಿದ್ದೀವಿ.
ಒಟ್ನಲ್ಲಿ ಮಂಗಳವಾರನೇ ಸರ್.
ಹಾಂ, ಅಲ್ಲ ಯಾವ ಇದು ಇದು ಮಾಡೋದು ಯಾವತ್ತು ಮೆರವಣಿಗೆ?
ಹಾಂ ಸೋಮವಾರನೇ ಮೆರವಣಿಗೆ.
ಹೌದಾ?
ಹಾಂ
ಯಾರಾದರೂ ಬರೋರು ಇದ್ರು ನಮ್ಮ ವೀಕ್ಷಕರು?
ಏಯ್, ಹಬ್ಬದ ಹಬ್ಬ ಯಾವಾರ ಬಿದ್ದಿರೋದು?
ಹಾಂ ಭಾನುವಾರ.
ಹಾಂ, ಭಾನುವಾರನೇ ಬರ್ತಾರೆ ಹಂಗಾರೆ.
ಹಾಂ
ಹಾಂ, ವೀಕ್ಷಕರು ಬರ್ತಾರೆ. ಚೆನ್ನಾಗಿದೆ.
ಹಾಂ
ಹಾಂ, ಸೂರ್ಯ ಒಳ್ಳೆ ಹೆಸರು ಇಟ್ಟಿದ್ದೀರಾ.
ಹಾಂ ಸೂರ್ಯ ಅಂತ ಹೆಸರಿಕ್ಕಿದ್ದೀವಿ ಸರ್ ಇದಕ್ಕೆ.
ಹಾಂ, ಭಾಳ ಚೆನ್ನಾಗಿದೆ. ಹೌದೌದು. ನೋಡಿ ಏನು ಗತ್ತು ಗತ್ತಿದೆ.
ಹಾಂ ನಿಮ್ಮ ಮನ್ಸಿಗೆ ಇವಾಗ ಎಷ್ಟು ತಾವು ಈಟು ಮಾಡ್ಕೊಂಬಂದಿದ್ದೀರೋ.
ಅಲ್ಲ, ಇದೆ ಚೆನ್ನಾಗಿದೆ, ಅದರಲ್ಲಿ ಇದೇನಿಲ್ಲ.
ಹಾಂ ನಾವು ನಮ್ಮದು ಅಂತ ಹೊಗಳೋದಲ್ಲ ಸರ್, ನಾವೆಲ್ಲೂ ಯಾವ ಜಾತ್ರೆಗೂ ಹೋಗಲ್ಲ, ಪ್ರೇಜ್ಗೂ ಹೋಗಲ್ಲ, ನಮಗೇನು ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ,
ದನಿನವರು ಒಂದು ಇಷ್ಟಪಟ್ಟು ಬಂದು ನೋಡ್ಕೊಂಡು ಹೋದವ್ರು ಬಿಡ್ಸ್ಕೊಂಡು ಹೋಗ್ಬೋದು ಅಷ್ಟೇ.
ಅದು ಅದೇ ಅದೇ.
ಹಾಂ ಈಗ ಏನೇನೋ ತೊಳಕು ಮಾಡಿ ಏನೇನೋ ಮಾತಾಡ್ತಾರೆ ಜಾತ್ರೆಗಳಲ್ಲಿ, ನಾವು ಅದಕ್ಕೆ ಇಷ್ಟಪಟ್ಕೊಂಡೇ ಬರಲ್ಲ.
ಹಾಂ ಹಾಂ, ಇರಲಿ ಬಿಡಿ.
ನಮ್ಮೋರಿ ಮನೆ ತವಿರಲಿ.
ಅದೇ ಅದೇ.
ಹ್ಞೂ
ನಿಮ್ಮ ಪರಂಪರೆ ಉಳಿಸ್ಕೊಂಡು ಹಿಂಗೆ ಮುಂದೆ ಮುಂದುವರ್ಸ್ಕೊಂಡು ಹೋಗಿ.
ಹಾಂ
ನಮ್ಮ ವೀಕ್ಷಕರಿಗೆಲ್ಲ ಭಾಳ ಖುಷಿ ಆಗುತ್ತೆ ನಿಮ್ಮ ಊರಿಗಳು ನೋಡ್ತಾ ಇದ್ದರೆ.
ಹೌದು ಹೌದು ಸರ್.
ಹಾಂ ಹಾಂ,
ಸರ್ ಈಗ ನೀವು ಇಷ್ಟು ವರ್ಷದಿಂದ ನಮ್ಮ ಈಟು ಮಾಡ್ತಾ ಇದ್ದೀರಾ, ನಾವು ಯಾವ ತನಕ ಕಳಪೆ ಹೋರಿ ಕಟ್ಟಿದ್ದೀವ ಸರ್?
ಹೌದೌದು. ಇಲ್ಲ ಇಲ್ಲ, ಚೆನ್ನಾಗಿರಾವೆ ಕಟ್ತೀರ.
ಹಾಂ
ಹೌದೌದು. ಇದು ಇಲ್ಲಿ ಬನ್ನಿ.
ಇದಕ್ಕೇನು ಹೆಸರು?
ಇದಕ್ಕೇನು ಹೆಸರಿಂದ ಇಟ್ಟಿಲ್ಲ ಸರ್ ನಾವು, ಇಟ್ಟಿಲ್ಲ.
ಹೆಸರು ಇಟ್ಟಿಲ್ಲ.
ತಂದೆ ಏನು ಮೂರು ನಾಲ್ಕು ತಿಂಗಳಾಗತ್ತ, ಇನ್ನೂ ಏನು ಇಟ್ಟಿಲ್ಲ.
ಇದು ಮೂರ್ನಾಲ್ಕು ತಿಂಗಳಾಯ್ತಾ?
ಹಾಂ,
ಹಾಂ,
ಹಾಂ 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 ಹಾಂ.
ಇದಕ್ಕೆ ಚತುರ ಅಂತ ಹೆಸ್ರಿಗೆ ಕೊಡ ಅಂತ ಸರ್.
ಈಗ ಬಂದಮೇಲೆ ಅಲ್ಲಿ ಕೆಡವಿದ್ದು ಇದನ್ನು.
ಇದು
ಚತುರ ಅಂತ ಮುಂಚೆ ಇತ್ತಲ್ಲ, ಅದು ಕೊಟ್ಬಿಟ್ರಿ.
ಅದು ಕೊಟ್ಬಿಟ್ಟು. ಹಾಂ
ಇದಕ್ಕೂ ಮತ್ತೆ ಇದನ್ನೇ ಚ- ಚತುರ ಅಂತಲೇ ಇಡ್ತೀರಾ?
ಹಾಂ ಹಾಂ.
ಹೋಗ್ಲಿ ಬಿಡಿ, ಚೆನ್ನಾಗಿದೆ ಚೆನ್ನಾಗಿದೆ.
ಇದು ಹೋದ ಸಾರಿ ನೀವು ಮಾಡಿದ್ರಲ್ಲ ಸರ್, ಅದಕ್ಕಿಂತ ಮೇಲಲ್ವಾ ಸರ್ ಇದು?
ಹೌದೌದು, ಚೆನ್ನಾಗಿದೆ.
ಹಾಂ ಹಾಂ.
ಹೌದೌದು.
ಇಲ್ಲಿ ಸರಿಯಾಗಿ ಇಲ್ಲಿ ಹಿಡ್ಕೊ ಅಲ್ಲಿಗೆ.
ಯಾವ ಊರಲ್ಲಿ ತಂದಿದ್ದು?
ಇದು ಇಲ್ಲೇ ಈ ಇದು
ಏಯ್.
ಹಾಂ, ಹಿಡ್ಕೊಂಡಿದ್ರು ಬಿಡ, ಅಲ್ಲಿ ತೊಗೊಂಡಿದ್ದು ಹಿಡ್ಕೊಂಡು.
ದುರ್ಗದ ಹತ್ರ, ಹುಲಿ ದುರ್ಗ.
ಹುಲಿಯೂರು ದುರ್ಗ.
ಹ್ಞೂ,
ಹಾಂ ಹಾಂ ಹಾಂ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇದು ಬಂದ್ರೆ ಕೊಡ್ತೀವಿ.
ಇದು ಕೊಡ್ತೀರಾ?
ಹಾಂ
ಇದಕ್ಕೆ ಎಷ್ಟು ಹೇಳ್ತೀರಾ?
ಸರ್, ಇವಾಗ ಇದಕ್ಕೆ ಎರಡು ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ.
ಎರಡು ಹೇಳ್ತಿದ್ದೀರಿ.
ಹಾಂ, ಎರಡಲ್ಲಿ ಇದು ಬಿದ್ದದ್ದು ನೋಡಿ ಸರ್, ಈಗ ಬಿದ್ದದು ಇದನ್ನು ಒಂದು ವಾರ ಆಯ್ತು ಬಿದ್ದಿ.
ಹಾಂ, ಎರಡಲ್ಲಿ ಬಿದ್ದಿದ್ದು ಈಗ. ಹಾಂ ಹಾಂ, ಅದೇ.
ಹಾಂ
ವೀಕ್ಷಕರೇ ನೋಡಿ, ಆ ಭದ್ರಯ್ಯರು ರತ್ನಮ್ಮ ಅವ್ರ ಜೊತೆ ಆ, ಹಳ್ಳಿಕಾರ್ ಬಗ್ಗೆ ಮಾತಾಡ್ಬೇಕು ಅಂದರೆ ಈ ಈ ನಂಬರ್ಗೆ ಕರೆ ಮಾಡ್ಬೋದು ನೀವು.
ಹಾಂ, ಹೌದು,
ಹಾಂ, ಕರೆ ಮಾಡ್ತಾರೆ, ಸುಮಾರು ಜನ ಮಾಡ್ತಾರೆ.
ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ.
ಹೌದೌದು. ಹಾಂ ಹಾಂ, ಬನ್ನಿ, ಜಾತ್ರೆಗೆ ಸಿಗೋಣ ಬನ್ನಿ.
ಹಾಂ, ಜಾತ್ರೆಗೆ ಬರ್ತೀವಿ ಸರ್, ಜಾತ್ರೆಗೆ ಬರ್ರಿ ಮೆರವಣಿಗೆಗೆ.
ಹಾಂ, ಆಯಿತು. ಅದೇ. ಹಾಂ
ಇದು ಎಲ್ಲ ಒಪ್ಪಂದ ಮಾಡಿಸಿ ಎಲ್ಲ ಜಾಗ ಎಲ್ಲ ಮಾಡಿಸಿ ಮಣ್ಣೆಲ್ಲ ಹೊಡ್ಸಿದೀವಿ ಅಲ್ಲಿ.
ಹಾಂ, ಹೌದು, ಅಲ್ಲೇ ಮಣ್ಣು ಹೊಡ್ಸ್ಬಿಟ್ಟಿದ್ದೀರಾ?
ಹಾಂ, ಮಣ್ಣು ಹೊಡ್ಸ್ಬಿಟ್ಟಿದ್ದೀವಿ ಸರ್ ಅಲ್ಲಿ.
ಹೌದಾ?
ಹ್ಞೂ, ಈ ಸಾರಿ ಅಲ್ಲಲ್ಲ, ಇನ್ನು ಮುಂದಕ್ಕೆ ಕೋತಿಕಟ್ಟೆ ಏರಿಯಾದ ನೋಡಿ, ಅಲ್ಲಿ ದೇವಸ್ಥಾನ ಕಡೆ ಹೋಗೋ ರೋಡು ಅಲ್ಲಿ ಮಾಡಿಸಿದ್ದೀವಿ ಸರ್.
ಹಾಂ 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 ಹಾಂ. ಓಕೆ ಓಕೆ. ಹೌದಾ?
ಹ್ಞೂ ಹ್ಞೂ.
ಬನ್ನಿ, ಹಂಗಾರೆ ಸಿಗೋಣ, ಅಲ್ಲಿ ಬರ್ತೀನಿ. ಹಾಂ.